ಮುಧೋಳ ತಾಲೂಕು ಸರ್ಕಾರಿ ಅರೆ ಸರ್ಕಾರಿ ನಿವೃತ್ತ ನೌಕರರ ಮನವಿ. ಕೇಂದ್ರ ಸರ್ಕಾರ ನಮ್ಮ ಸರ್ಕಾರಿ ನೌಕರರಿಗೆ ಮತ್ತು ಪಿಂಚಣಿದಾರರ ವೇತನ ಪರಿಷ್ಕರಿಸಲು ಈಗಾಗಲೇ ಎಂಟನೇ ವೇತನ ಆಯೋಗವನ್ನು ರಚನೆ ಮಾಡಲು ಈ ಸದರಿ ಆಯೋಗವು ಈಗ ಕಾರ್ಯೋನ್ಮುಖವಾಗಿರುತ್ತದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರವು ದಿನಾಂಕ ಇಪ್ಪತ್ತೈದು ಮೈನಸ್ ಶೂನ್ಯ ಮೂರು ಮೈನಸ್ ಎರಡು ಸಾವಿರ ಇಪ್ಪತ್ತೈದರಂದು ಲೋಕಸಭೆಯಲ್ಲಿ ಆರ್ಥಿಕ ಸಚಿವೆಯವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ರವರು ಆರ್ಥಿಕ ಬಿಲ್ಲನ್ನು ಮಂಡಿಸುವಾಗ ದಿನಾಂಕ ಒಂದು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತಾರಕ್ಕೆ ಮೊದಲು ನಿವೃತ್ತಿಯಾಗುವ ಮತ್ತು ನಿವೃತ್ತಿಯಾದ ಸರ್ಕಾರಿ ನೌಕರರಿಗೆ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿಯನ್ನು ಪರಿಷ್ಕರಿಸಲು ಕಷ್ಟ ಸಾಧ್ಯವೆಂದು ಹೇಳಿದರು. ಇದರಿಂದ ದಿನಾಂಕ ಒಂದು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತಾರಕ್ಕೆ ಮೊದಲು ನಿವೃತ್ತಿಯಾಗುವ ಮತ್ತು ನಿವೃತ್ತಿಯಾದ ಸರ್ಕಾರಿ ನೌಕರರಿಗೆ ಮತ್ತು ಕುಟುಂಬ ಪಿಂಚಣಿದಾರರಿಗೆ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗುತ್ತವೆ. ಕೇಂದ್ರ ಸರ್ಕಾರವು ಎಂಟನೇ ವೇತನ ಆಯೋಗದ ವರದಿ ಜಾರಿ ನಂತರ ನಮ್ಮ ನಿವೃತ್ತ ನೌಕರರಿಗೆ ಈಗ ದೊರೆಯುತ್ತಿರುವ ಹಲವಾರು ಸೌಲಭ್ಯಗಳನ್ನು ತುಟ್ಟಿಭತ್ಯೆ ತೆಗೆದುಹಾಕಿ ಕೇವಲ ಮೂಲ ನಿವೃತ್ತಿ ವೇತನ ಮಾತ್ರ ನೀಡುವ ಕರಾಳ ಮಸೂದೆಯನ್ನು ಅಂಗೀಕರಿಸುವ ಹುನ್ನಾರ ನಡೆಸುತ್ತಿದ್ದು, ಇದರಿಂದಾಗಿ ನಿವೃತ್ತರ ಬದುಕು ಭಾರೀ ಸಂಕಷ್ಟಕ್ಕೆ ಸಿಲುಕಲಿದೆ. ಈ ಕರಾಳ ನಿರ್ಣಯವನ್ನು ಕೈಬಿಡಬೇಕೆಂದು ನಮ್ಮ ಎಲ್ಲಾ ಸರ್ಕಾರಿ ಹಾಗೂ ಅರೆ ಸರ್ಕಾರಿ ನಿವೃತ್ತ ನೌಕರರ ಮನವಿ.
ಸರಿಪಡಿಸುವಿಕೆ ಇವತ್ತು ಜಾಥಾ ನಡೀತಾ ಇದೆ. ಬೋಲೋ ಭಾರತ್ ಮಾತಾ ಕಿ. ನಿವೃತ್ತ ನೌಕರರ ಬೇಡಿಕೆಗಳು, ನಿವೃತ್ತ ನೌಕರರ ಬೇಡಿಕೆಗಳು ಏನೇ ಬರಲಿ,
ಒಗ್ಗಟ್ಟಿರಲಿ.
ನಿವೃತ್ತ ನೌಕರರ ಬೇಡಿಕೆಗಳು
ಈಡೇರಲೇಬೇಕು.
ನಿವೃತ್ತ ನೌಕರರ ಬೇಡಿಕೆಗಳು
ಈಡೇರಲೇಬೇಕು. ಒಗ್ಗಟ್ಟಿರಲಿ.
ನಮ್ಮ ಬೇಡಿಕೆಗಳು, ಬೇಡಿಕೆಗಳು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ.
ಬಂಧುಗಳೇ, ಇಂದು ನಾವು ಇಲ್ಲಿಗೆ ಕೂಡುವಂತಹ ಸಂದರ್ಭ ಯಾಕೆ ಬಂದಿದೆ ಅಂದ್ರೆ, ಕೇಂದ್ರ ಸರ್ಕಾರವು ಒಂದು ಕಾರಣ ನೀತಿಯನ್ನ ತಂದಿದೆ. ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚದಲ್ಲಿ ಒಂದು ನೀತಿಯನ್ನ ಅವ್ರು ಏನ್ ಮಾಡಿದಾರೆ ಅಂದ್ರೆ, ನಮ್ಮ ಪೆನ್ಷನ್ ಇರುವಂತ ಏನು ಡಿ ಎ ಡಿ ಎಗಳನ್ನ ಕಟ್ ಮಾಡಬೇಕು, ಕೇವಲ ಪೆನ್ಷನ್ ಅನ್ನಷ್ಟೇ ನಮಗ ಕೊಡಬೇಕು ಅನ್ನುವಂತ ಒಂದು ಕಾರಣ ನೀತಿಯನ್ನ ಅವರು ನಿರೂಪಿಸ್ತಾ ಇದ್ದಾರೆ. ಆ ವಿಚಾರವಾಗಿ ನಾವಿವತ್ತು ಎಲ್ಲರೂ ಒಗ್ಗಟ್ಟಾಗಿ ಅದರ ಪ್ರತಿಭಟನೆಯನ್ನ ಮಾಡಬೇಕಾಗಿದೆ. ಈವನ್ ಈಗ ನಮಗ ಸುಪ್ರೀಂ ಕೋರ್ಟ್ ಸುದ್ದ ನಮ್ಮ ವತಿಯಿಂದ ಮೊನ್ನೆ ಮೂವತ್ತು ಮೇಕ ಒಂದು ನ- ಆ, ಅದನ್ನೇನು ಹೊರಡಿಸಿದೆ. ಪೆನ್ಷನ್ ಇದು ನಮಗೆ ಕೊಡುವಂತ ಉಪಕಾರ ಅಲ್ಲ. ನಾವು ಮೂವತ್ತು ಮೂವತ್ತೈದು ವರ್ಷ ದುಡಿದ ಏನು ನಾವು ಸೇವೆ ಸಲ್ಲಿಸ್ತೀವಿ, ಪ್ರಾಮಾಣಿಕ ಸೇವೆ, ಆ ಸೇವೆಗೆ ಅವರು ಕೊಡುವಂತ ಒಂದು ಗೌರವ ಹೊರತಾಗಿ ಇದು ನಮ್ಮ ಮೇಲೆ ಸರ್ಕಾರಗಳು ಉಪಕಾರ ಮಾಡುವುದಿಲ್ಲ. ಅದನ್ನು ಕೊಡ್ಲೇಬೇಕು. ಪೆನ್ಷನ್ ನಮ್ಮ ಹಕ್ಕು. ಆ ಹಕ್ಕನ್ನ ಯಾವಾಗಲೂ ನಾವು ಪ್ರತಿಭಟನೆಯ ರೂಪವಾಗಿ ಆದರೂ ದೊರಕಿಸಿಕೊಳ್ಳಲೇಬೇಕು ಅನ್ನುವಂತ ಒಂದು ವಿಚಾರಕ್ಕೆ ಬಂದಿದ್ದೀವಿ. ಇವತ್ತ ರಾಜಕಾರಣಿಗಳು ತಮ್ಮ ವೇತನವನ್ನ ಎರಡು ಪಟ್ಟು ಮೂರು ಪಟ್ಟು ಹೆಚ್ಚಿಸ್ಕೊಂಡಾಗ ಕೂಡ ವಿರೋಧ ಪಕ್ಷದಲ್ಲಿರುವವರು ಕೂಡ ಯಾರು ತಕರಾರು ಮಾಡುದಿಲ್ಲ. ಯಾಕಂದ್ರೆ ಅವ್ರಿಗೆ ಲಾಭ ಆಕಿರ್ತೈತಿ. ಆದ್ರೆ ಇವತ್ತ ನಲವತ್ತು ಮೂವತ್ತೈದು ವರ್ಷ ದುಡಿದು ಸೇವೆ ಸಲ್ಲಿಸಿ ಏನು ಪ್ರಾಮಾಣಿಕ ದುಡಿದಂತ ಪೆನ್ಷನ್ದಾರರಿಗೆ ಪೆನ್ಷನ್ ರೂಪ ಸರಿಯಾದ ರೀತಿಯೊಳಗೆ ಕೊಡದೆ ಟಿ ಎ ಡಿ ಎ, ಯಾಕಂದ್ರೆ ಟಿ ಎ ಡಿ ಎ ಕೊಡೋದು ಕೂಡ ಯಾಕಂತಂದ್ರೆ ಅಲ್ಲ ತುಟ್ಟಿ ಬ- ಭತ್ಯೆ ಕೊಡೋದು ಆ ಆಗಿನ ಕಾಲಮಾನಕ್ಕೆ ತಕ್ಕಂತೆ ವಸ್ತುಗಳ ರೂಪದಲ್ಲಿ ತುಟ್ಟಿ ಆಗಿದ್ದನ್ನ ನಮಗ ಕೊಡ್ತಾ ಬರ್ಬೇಕಾಕತಿ. ಅದು ಕೂಡ ಅವ್ರು ಕೊಡುವಂತ ಏನು ಉಪಕಾರ ಅಲ್ಲ. ಅದಕ್ಕಾಗಿ ನಾವು ಇವತ್ತು ಎಲ್ಲರೂ ಪ್ರತಿಭಟನೆ ಮಾಡಬೇಕಾಗಿದೆ. ಪ್ರಧಾನಮಂತ್ರಿಗಳಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ನಾವು ಇವತ್ತ ಮನವಿಯನ್ನ ತಹಸೀಲ್ದಾರ್ ಮುಖಾಂತರವಾಗಿ ಕಳಿಸ್ಕೊಡ್ಬೇಕಾಗಿದೆ. ಅದೇ ರೀತಿ ದಯವಿಟ್ಟು ಎಲ್ಲ ಸಹೋದರ ಬಂಧು ಬಂಧುಗಳು ಏನು ಮನೆಯೊಳಗೆ ನಮ್ಮ ಸದಸ್ಯರಾಗ್ಲಾರ್ದೆ ಕೂಡ್ತಾರೆ, ಒಕ್ಕಟ್ಟಿದ್ರೆ ಮಾತ್ರ ಇದನ್ನ ಮಾಡ್ಲಿಕ್ಕೆ ಸಾಧ್ಯ. ಸುಮಾರಾಗಿ ನಾವು ಸಾವಿರ ಜನ ಇಲ್ಲಿ ಆ, ನಿ- ನಿವೃತ್ತ ನೌಕರರಿದ್ದೀವಿ. ಆದ್ರೆ ಇವತ್ತು ಕೂಡ್ತೀವಿ ಅಷ್ಟು ಎರಡೂವರೆ ನೂರು ಜನ ಮುನ್ನೂರು ಜನನು ನಾವು ಕೂಡ್ತೀವಿ ಅಂದ್ರೆ ಇದು ತುಮ್ ಲಡೋ ಹಮ್ ಕಪಡೆ ಸಂಭಾಲಂಗೆ, ನೀವು ಜ- ಜ- ಜಗಳಾಡ್ರಿ, ನಾವು ಮನೆಯಾಗ ಕುತ್ಕೊಂಡು ಮ- ಮಜಾ ನೋಡ್ತೀವಿ ಅನ್ನುವಂತ ಮಟ್ಟಕ್ಕೆ ಬಂದಾರ. ಹೆಂಗಾರು ಮಾಡೋರ್ ಮಾಡ್ತಾರ, ನಮ್ ಪೆನ್ಷನ್ ಹೆಂಗಾರು ಸಿಗ್ತತ್ಲ, ಅದ್ ಹೆಂಗ್ ಬಂದ್ ಆಕತಿ ಅಂತ ಅನ್ನೋದಲ್ಲ. ಯಾವಾಗ ಕೂಸು ಅಳ್ತೈತಿ ಆಗ ಮಾತ್ರ ತಾಯಿ ಎತ್ಕೋತಾಳ. ನಾವು ಸರ್ ಪ್ರತಿಭಟನೆ ಮಾಡಿದ್ರೆ ನಮ್ ಬೇಡಿಕೆಗಳು ಈಡೇರ್ತಾವ, ಇಲ್ಲಿದ್ರ ಮನ್ಯಾಗ ಕೂತ್ರೆ ಬೇ- ಈಡೇರುದಿಲ್ಲ. ನಾವು ಒಕ್ಕಟ್ಟಿನಿಂದ ಎಲ್ಲರೂ ಕಾಲ ಕಾಲಕ್ಕೆ ಏನು ನಮ್ಗೆ ಆಗುವಂತ ಅನ್ಯಾಯವನ್ನ ಹೋಗ್ಲಾಡಿಸೋ ಸಲುವಾಗಿ ನಾವೆಲ್ಲರೂ ಒಕ್ಕಟ್ಟಾಗಿ ಕೂಡ್ಬೇಕು, ಬರಬೇಕು. ವರ್ಷದಲ್ಲಿ ಒಂದ್ ಎರಡು ಸರಿ ಆದ್ರೂ ನಮ್ಮ ಗೆಳೆಯರು ಎಲ್ಲರೂ ಕೂಡ್ತೀವಿ, ಹೌದಾ? ವಾರ್ಷಿಕೋತ್ಸವ ಮಾಡ್ತೀವಿ, ಏನಾದ್ರು ಮಾಡ್ತಿರ್ತೀವಿ, ಒಬ್ರೊಬ್ರು ಬಹಳ ದಿನ ಅಗಲಿರ್ತೀವಿ. ಆ ನಿಮಿತ್ತವಾಗಿರ ನಾವೆಲ್ಲರೂ ಕೂಡೋಣ ಅನ್ನುವಂತ ವಿನಂತಿ ನಿಮ್ಮೆಲ್ಲರಲ್ಲಿ ಮಾಡ್ಕೊಂಡು ನಾವೀಗ ಆ, ಮನವಿಯನ್ನ ಅಲ್ಲೇ, ದಾಸರ್ ಸರ್ ಕೊಡ್ರಿ ಅಂತ.
ಏನಂದ್ರೆ ನಮ್ಮ ನಿವೃತ್ತ ಬಾಂಧವರಾದಂತ ಎಂ ಜಿ ದಾಸರ್ ಸಾಹೇಬ್ರವರು ಒಂದೆರಡು ಮಾತುಗಳನ್ನ ಮೊದಲಿಗೆ ಆಡಬೇಕು ಅಂತ ಕೂಡ ಅವರಲ್ಲಿ ವಿನಂತಿಸ್ಕೊತಾ ಇದ್ದೀನಿ.
ಬಾಂಧವರೆಲ್ಲರಿಗೂ ವಂದನೆಗಳನ್ನು ಹೇಳ್ತಾ, mudhol ತಾಲೂಕಾ ಸರ್ಕಾರಿ ಹಾಗೂ ಈ ನೂತನ ವೇತನ ಪರಿಷ್ಕರಣಾ ನೀತಿಯನ್ನ ಖಂಡಿಸಿ ಇವತ್ತ ದಿನಾಂಕ ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎಂಟನೇ ವೇತನ ಆಯೋಗದ ಕುರಿತು ಕೇಂದ್ರದಲ್ಲಿ ಬಜೆಟ್ ಮಂಡನೆ ಮಾಡುವ ಸಂದರ್ಭದಲ್ಲಿ ವಿತ್ತ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ನಿರ್ಮಲಾ ಸೀತಾರಾಮನ್ ಮೇಡಮ್ ರವರು ನಿವೃತ್ತ ನೌಕರರಿಗೆ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತಾರರ ಪೂರ್ವದಲ್ಲಿ ಯಾರ ನೌಕರಿಯಿಂದ ನಿವೃತ್ತಿಯನ್ನು ಹೊಂದಿರ್ತಾರೆ ಅಥವಾ ಈ ಸದ್ಯ ಇದ್ರೂ ಕೂಡ ಮೂವತ್ತೊಂದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರರ ಪೂರ್ವದಲ್ಲಿ ಯಾರು ನಿವೃತ್ತಿ ಆಗ್ತಾರೆ, ಇಂಥವರಿಗೆ ವೇತನವನ್ನ ಪರಿಷ್ಕರಣೆ ಮಾಡ್ಲಿಕ್ಕೆ ಆಗುದಿಲ್ಲ ಮತ್ತು ಕಾಲ ಕಾಲಕ್ಕೆ ಕೊಡಮಾಡ್ತಕ್ಕಂಥ ತುಟ್ಟಿ ಭತ್ಯೆಯನ್ನು ಪರಿಗಣಿಸ್ಲಿಕ್ಕೆ ಆಗುದಿಲ್ಲ. ಅವರು ಮೂಲ ವೇತನದ ಕನಿಷ್ಠ ಪ್ರಮಾಣದಲ್ಲಿ ನಿವೃತ್ತಿ ಆಗುವಾಗ ಇರುವಂತ ಮೂಲ ವೇತನವನ್ನು ಮಾತ್ರ ತಗೊಳ್ಬೇಕು ಅನ್ನುವಂತ ಕರಾಳ ನೀತಿಯನ್ನ ಅಂದಿನ ಬಜೆಟ್ ನಲ್ಲಿ ಮಂಡನೆ ಮಾಡಿದ್ದಾರೆ. ಇವತ್ತದರ ಪ್ರತಿಯಾಗಿ ಇನ್ನು ಎಲ್ಲಾ ರಾಜ್ಯಗಳಲ್ಲಿ ಇದೊಂದು ಹಂತ ಪ್ರತಿಭಟನಾ ರೀತಿಯಲ್ಲಿ ನೋಡ್ತಾ ಇದೆ. ಪ್ರತಿಭಟನಾ ರೀತಿಯಲ್ಲಿ ಇದು ಚಾಲು ಆಗಿದೆ. ಇದು ಕೇವಲ ನಮ್ಮ ರಾಜ್ಯದಲ್ಲಿ ಅಲ್ಲ, ನಮ್ಮ ರಾಷ್ಟ್ರದ ಎಲ್ಲಾ ರಾಜ್ಯಗಳಲ್ಲಿಯೂ ನಿವೃತ್ತ ನೌಕರದಾರೆ. ಸುಮಾರು ತಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಮೂವತ್ತು ವಯಸ್ಸಿನಿಂದ ಹಿಡಿದ ಐವತ್ತು ವಯಸ್ಸಿನವರೆಗೆ ತುಂಬಾ ಉತ್ಪನ್ನವನ್ನ ಶೇಖರಣೆ ಮಾಡ್ತಕ್ಕಂಥ ಅವಧಿ. ಆ ಸಂದರ್ಭದಲ್ಲಿ ಇವರೆಲ್ಲ ಏನ್ ಮಾಡ್ಯಾರ ಅಂತಂದ್ರೆ, ಸರ್ಕಾರಿ ನೌಕರರಾಗಿ ಕೆಲಸ ಮಾಡಿ ರಾಷ್ಟ್ರಕ್ಕೆ ನಾಡಿಗೆ ದುಡಿತಕ್ಕಂಥದ್ದು ಬೆವರ ಹನಿ ಸುರಿಸಿ ತಮ್ಮ ಇಡೀ ಜೀವನವನ್ನ ಸೇವೆಗಾಗಿ ಮುಡುಪಾಗ್ಬಿಟ್ಟು ಇವತ್ತ ನಿವೃತ್ತಿಯನ್ನು ಹೊಂದಿದ್ದಾರೆ ಅಂತ ತಿಳ್ಕೊಂಡು ಕೇಳಿದ್ರೆ ಅಂತವರಿಗೆ ನಿವೃತ್ತಿ ವೇತನವನ್ನು ಪರಿಷ್ಕರಣೆ ಮಾಡೋದಿಲ್ಲ ಮತ್ತು ತುಟ್ಟಿ ಭತ್ಯೆಯನ್ನು ಕೊಡುವುದಿಲ್ಲ, ಕುಟುಂಬ ಪಿಂಚಣಿಯನ್ನು ಕೊಡುವುದಿಲ್ಲ ಅನ್ನುವಂತ ಕರಾಳ ನಿರ್ಣಯಕ್ಕೆ ಇವತ್ತು ನಾವೆಲ್ಲರೂ ಒಟ್ಟಿಗೆ ಸೇರಿ ಈ ನೀತಿ ಜಾರಿ ಆಗ್ಬಾರ್ದು. ನಾವು ಮೊದಲಿಗೆ ಇದ್ದಂತೆ ಯಾವುದೇ ರೀತಿ ಕುಟುಂಬ ಪಿಂಚಣಿ ಮತ್ತು ವೇತನ ಪರಿಷ್ಕರಣೆ, ಕಾಲ ಕಾಲಕ್ಕೆ ಸಿಗುವಂತ ತುಟ್ಟಿ ಭತ್ಯೆ ಎಲ್ಲರಿಗೆ ಸಿಗಬೇಕನ್ನುವಂತ ರೀತಿಯಲ್ಲಿ ಇವತ್ತು ನಾವು ಪ್ರತಿಭಟನೆಯಲ್ಲಿದ್ದೇವೆ. ದಯಮಾಡಿ ಎಲ್ಲಾ ನೌಕರ ಬಾಂಧವರು ಈ ತುಂಬಾ ನಮ್ಮ mudhol ತಾಲೂಕಿನಲ್ಲಿರ್ತಕ್ಕ ಸಂಖ್ಯೆಯಲ್ಲಿ ಬಂದ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆಲ್ಲರಿಗೂ ನಾವು ಕೃತಜ್ಞತೆ ಹೇಳ್ತಾ ಇವತ್ತಿನ ಈ ಜಾಥಾದ ಮೂಲಕ ಕೊಡಬಾರ್ತಕ್ಕಂಥ ಮನವಿ ಮಾನ್ಯ ತಹಸೀಲ್ದಾರ್ ಮುಖಾಂತರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಅವರ ಮುಖಾಂತರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳ ಮುಖಾಂತರವಾಗಿ ರಾಷ್ಟ್ರದ ಪ್ರಧಾನಮಂತ್ರಿಗಳವರ ಕೈ ಸೇರಿರುವುದರಿಂದ ಎಲ್ಲರೂ ಇದಕ್ಕೆ ಒಕ್ಕೊರಲಿನ ಬೆಂಬಲ ಕೊಟ್ಟದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಮತ್ತು ದಿವಾನ್ ಸರ್ ಒಂದೆರಡು ಮಾತು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ನಮ್ಮ ಬೇಡಿಕೆಗಳು ಕೇಂದ್ರ ಕರಾಳ ನೀತಿಗೆ ಏನೇ ಬರಲಿ.
ಹೌದು, ಒಂದೆರಡು ಮಾತು.
ಆದೇಶದನ್ವಯ ಮೊನ್ನೆ ತಾನೇ ಇಪ್ಪತ್ತೈದು ಮೂರು ಎಪ್ಪತ್ತೈದರಂದು ಲೋಕಸಭೆಯಲ್ಲಿ ಪಿಂಚಣಿದಾರರ ವೇತನ ಪರಿಷ್ಕರಣಾ ಬಿಲ್ಲನ್ನು ಆರ್ಥಿಕ ಸಚಿವರು ಮಂಡಿಸಿದ್ದು, ಆ ಮಂಡನೆಯ ಮೂಲಕ ನಿವೃತ್ತ ನೌಕರರಿಗೆ ಅತಿಯಾದ ಸಂಕಷ್ಟಗಳು ನಮ್ಮ ಎದುರಿಗೆ ಬರಲಿವೆ. ಇಂಥ ಪ್ರಸಂಗದಲ್ಲಿ ನಲವತ್ತು ಮೂವತ್ತರಿಂದ ನಲವತ್ತು ವರ್ಷಗಳವರೆಗೆ ಸರ್ಕಾರಿ ಸೇವೆಯಲ್ಲಿ ಯಾವುದನ್ನು ಅಪೇಕ್ಷೆ ಮಾಡಲಾರದೆ, ಸ್ವ ಆಸ್ತಿ ಗಳಿಸಲಾರದೆ, ಸರ್ಕಾರಕ್ಕಾಗಿ ತಮ್ಮ ತನು ಮನವನ್ನು ಅರ್ಪಿಸಿ, ತ್ಯಾಗ ಮನೋಭಾವವನ್ನು ವ್ಯಕ್ತಪಡಿಸಿ, ಸರ್ಕಾರಿ ಕೆಲಸ ದೇವರ ಕೆಲಸವೆಂದು ಗ್ರಹಿಸಿ ಮೂವತ್ತು ಮೂವತ್ತೈದು ವರ್ಷಗಳವರೆಗೆ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ನಿವೃತ್ತ ನೌಕರರಿಗೆ ಎರಡು ಸಾವಿರದ ಇಪ್ಪತ್ತಾರು ಏಪ್ರಿಲ್ ಪೂರ್ವದಲ್ಲಿ ನಿವೃತ್ತಿ ಹೊಂದಿದ, ನಿವೃತ್ತಿ ಹೊಂದಲಿರುವ ಎಲ್ಲ ಸರ್ಕಾರಿ ನೌಕರರಿಗೆ, ಎಲ್ಲ ರಾಜ್ಯಗಳ ನಿವೃತ್ತ ನೌಕರರಿಗೆ ಪಿಂಚಣಿಯಲ್ಲಿ ಪರಿಷ್ಕರಣಾ ಸಮಯ ಈಗ ಬಂದಿದೆ. ಇದರಿಂದ ನಮಗೆ
ಎಂಟನೇ ವೇತನ.
ಎಂಟನೇ ವೇತನ ಆಯೋಗ ರಚನೆ ಮಾಡುವುದರಲ್ಲಿ ದರ ಸಾರೆ ನಮಗೆ ವೇತನ ಆಯೋಗ ರಚನೆಯಾದಾಗ ನಮ್ಮ ಮೂಲ ಬೇಸಿಕಿನಲ್ಲಿ ಸರ್ಕಾರದ ಆಯೋಗದ ಆದೇಶದನ್ವಯ ಸರ್ಕಾರ ಆಗಾಗ ಮೂಲ ವೇತನವನ್ನು ಹೆಚ್ಚಿಸಿ ಅದಕ್ಕೆ ಸರಿಯಾದ ತುಟ್ಟಿ ಭತ್ಯೆಯನ್ನು ಕೊಡುವ ನಿಟ್ಟಿನಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡದ್ದು ಎಲ್ಲರಿಗೂ ಗೊತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಮೇ ಇಪ್ಪತ್ತ್ ಮೂರರಂದು ತೆಗೆದುಕೊಂಡ ನಿರ್ಣಯದ ಪ್ರಕಾರ ನಮಗೆ ಇಪ್ಪತ್ತಾರರ ನಂತರ ನಿವೃತ್ತರ ಇಪ್ಪತ್ತಾರರ ಏಪ್ರಿಲ್ ಒಳಗೆ ನಿವೃತ್ತರಾಗುವ ಎಲ್ಲಾ ನೌಕರರಿಗೂ, ಎಲ್ಲಾ ಪಿಂಚಣಿದಾರರಿಗೂ ಅವರ ಪಿಂಚಣಿಯಲ್ಲಿ ಆಗ್ತಕ್ಕಂಥ ವ್ಯತ್ಯಾಸವನ್ನು ಗಮನಿಸಬೇಕಾಗಿದೆ.
ಒಳಗೆ ತುಟ್ಟಿ ತುಟ್ಟಿ ಭತ್ಯೆ
ಅದರ ನಂತರ ತುಟ್ಟಿ ಭತ್ಯೆ ಸಿಗಲಾರದು. ವೇತನ ಪರಿಷ್ಕರಣೆಯಲ್ಲಿ ಆ ತನ್ನದೇ ಆಗಿರ್ತಕ್ಕಂಥ ಹೆಚ್ಚುವರಿಯನ್ನ ಕಾಣಲಾರದು.
ಆಗೋದಿಲ್ಲ.
ಈ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತೇನ್ ಮಾಡ್ಬೇಕಾಗಿದೆ ಅಂದ್ರೆ, ಸರ್ಕಾರದ ಜೊತೆಗೆ ನಾವು ಅನುಭವವನ್ನು ಹೊಂದಿ ಸರ್ಕಾರಕ್ಕೆ ಯೋಚನೆಗಳನ್ನು ಕೊಟ್ಟು, ಸರ್ಕಾರಕ್ಕೆ ಯೋಜನೆಗಳನ್ನು ಕೊಟ್ಟು ಸರ್ಕಾರವನ್ನು ಪ್ರಯೋಜನ ಆಗುವ ನಿಟ್ಟಿನಲ್ಲಿ ನಾವೆಲ್ಲ ಶ್ರಮ ಪಟ್ಟಿದ್ದೇವೆ. ಶ್ರಮಕ್ಕೆ ತಕ್ಕ ಫಲಿಫಲ ಏನು ಅಂದರೆ, ಎಂಟನೇ ವೇತನ ಆಯೋಗದಿಂದ ನಮಗೆ ಸಂಕಷ್ಟ ಎದುರಾಗಿದ್ದು, ಆ ಸಂಕಷ್ಟದಿಂದ ನಮ್ಮ ಮೂಲಭೂತ ಹಕ್ಕುಗಳಿಗೂ ಸಹ ತೊಂದರೆಯಾಗುವಂತ ನಿಟ್ಟಿನಲ್ಲಿರುವುದರಿಂದ ನಾವು ಇವತ್ತು ಅಖಿಲ ಭಾರತ ರಾಜ್ಯಗಳ ಪಿಂಚಣಿದಾರರ ಮಹಾ ಒಕ್ಕೂಟದ ಆದೇಶದನ್ವಯ ಇಂದು ನೇರವಾಗಿ ಮಾನ್ಯ ತಹಸೀಲ್ದಾರ್ ಸಾಹೇಬರು mudhol ಅವರ ಮುಖಾಂತರ ನೇರವಾಗಿ ನರೇಂದ್ರ ಭಾರತದ ಪಂತಪ್ರಧಾನ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿ ಅವರಿಗೆ ಮನವಿಯನ್ನ ಅರ್ಪಿಸುವ ಈ ಸಂದರ್ಭದಲ್ಲಿ mudhol ತಾಲೂಕಾ ನಿವೃತ್ತ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರು, ಎಲ್ಲ ಎಲ್ಲಾ ಇಲಾಖೆಯ ಬಂಧುಗಳು ಇಲ್ಲಿ ಸೇರಿಕೊಂಡು ಮನವಿಯನ್ನು ಅರ್ಪಿಸುವ ನಿಟ್ಟಿನಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಈ ಮನವಿಯನ್ನ ಮುಖ್ಯಮಂತ್ರಿಗಳಿಗೂ ಹಾಗೂ ಪ್ರಧಾನಮಂತ್ರಿಗಳಿಗೂ ನೇರವಾಗಿ ಸಲ್ಲಿಸುವ ಕಾರ್ಯಕ್ರಮ ಇದಾಗಿರುವುದರಿಂದ ನಮಗೆ ಮುಂದೆ ಬರಬಹುದಾದ ತೊಂದರೆಗಳ ನಿವಾರಣೆಯನ್ನು ನಿವಾರಿಸುವುದಕ್ಕೋಸ್ಕರವಾಗಿ ತಾವೆಲ್ಲ ಒಂದಾಗಿ ಚಂದಾಗಿ ಒಕ್ಕಟ್ಟಾಗಿ ಮುಂದೆ ಇರೋಣ ಅನ್ನುವಂತ ಮಾತನ್ನ ಗಮನಿಸಬೇಕು.
ಮುಖ್ಯಮಂತ್ರಿಗಳಿಗೂ
ಇಲ್ಲಿ ಇನ್ನೊಂದು ಗಮನಿಸಬೇಕು, ಪ್ರತಿಯೊಬ್ಬರು ಸಹಿ ಮಾಡಬೇಕಾಗಿರುವುದರಿಂದ ಪ್ರತಿಯೊಬ್ಬರು ಸಹಿ ಮಾಡಿದವರು ಯಾರು ಅನ್ನೋದು ಅಲ್ಲಿ ಸರ್ಕಾರ ಗಮನಕ್ಕೆ ತೆಗೆದುಕೊಳ್ತಾ ಇದೆ. ಆ ಗಣನಕ್ಕೆ ತಂದು ತೆಗೆದುಕೊಳ್ಳುವುದರಿಂದ ನಮಗೆ ಬರಬೇಕಾದ ಬೆನಿಫಿಟ್ಸ್ಗಳು ನಮಗೆ ಸಿಗಬೇಕಾಗಿದೆ. ಆದ್ದರಿಂದ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಈ ಮನವಿಯನ್ನ ಮಾನ್ಯ ತಹಸೀಲ್ ಸಾಹೇಬ್ ತಹಸೀಲ್ದಾರ್ ಸಾಹೇಬರ ಮೂಲಕ ಮನವಿಯನ್ನ ಅರ್ಪಿಸ್ತಾ ಇದ್ದೇವೆ. ಅಧ್ಯಕ್ಷರು ಮತ್ತು ಬಂದು ಮನವಿಯನ್ನ ಅರ್ಪಿಸ್ಬೇಕಂತೇಳಿ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ನೀವು ನೀವು ಹೇಳಿ ಸರ್, ನೀವು ಹೇಳಿ.
ನಮಸ್ಕಾರ. ತಾಲೂಕಾ ಸರ್ಕಾರಿ ಹಾಗೂ ಅರೆ ಸರ್ಕಾರಿ ನಿವೃತ್ತ ನೌಕರ ಸಂಘದ ವತಿಯಿಂದ ಇವತ್ತೇನು ಒಂದ್ ನಿಮ್ಮ ಸುಮಾರು ಬೇಡಿಕೆಯನ್ನು ಇಟ್ಟುಕೊಂಡು ಸ್ಟ್ರೈಕ್ ಮಾಡ್ತಾ ಇದ್ದೀರಿ. ಈ ನಿಮ್ಮ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಹಾಗೂ ಪ್ರಧಾನಮಂತ್ರಿಗಳಿಗೆ ಆ, ಮುಟ್ಟಿಸುವಂತ ನನ್ನ ಜವಾಬ್ದಾರಿ.